ಪಂಚಮಸಾಲಿ ಸಮಾಜದವರು ಮೊದಲಿನಿಂದಲೂ ಅತ್ಯಂತ ಶಾಂತಿಯುತವಾಗಿ ಹೋರಾಟ ನಡೆಸಿಕೊಂಡು ಬಂದಿರುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಅಂತವರ ಮೇಲೆ ಲಾಠಿ ಚಾರ್ಜ್ ಮಾಡಿರುವುದು ಅತ್ಯಂತ ಖಂಡನೀಯ ಎಂದು ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ್ ಗುಳಗುಳಿ ಹೇಳಿದರು. ಜೆಡಿಎಸ್ ಪಕ್ಷದಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಪಂಚಮಸಾಲಿ ಸಮಾಜದವರಿಂದ ಆಯ್ಕೆಯಾಗಿದ್ದು, ಅವರೂ ಸಹಿತ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರೂ ಆಗಿದ್ದು, ಅವರು ಸದನದಲ್ಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡಲು ಒತ್ತಾಯಿಸಬೇಕೆಂದರು.
ಪಂಚಮಸಾಲಿ ಸಮಾಜದವರು ಟು ಎ ಮೀಸಲಾತಿಗಾಗಿ ನಡೆಸಿದ್ದ ಹೋರಾಟದ ಮೇಲೆ ನಡೆದ ಲಾಠಿ ಚಾರ್ಜನ್ನು ಜೆ ಡಿ ಎಸ್ ಪಕ್ಷ ತಾಲೂಕಾ ಜೆ ಡಿ ಎಸ್ ಘಟಕ ತೀವ್ರವಾಗಿ ಖಂಡಿಸುತ್ತದೆ. ಜೆ ಡಿ ಎಸ್ ಇದು ಪಂಚಮಸಾಲಿ ಸಮಾಜದವರು ಸಂವಿಧಾನದ ಅಡಿಯಲ್ಲಿ ಮೀಸಲಾತಿಯನ್ನು ಕೇಳ್ತಾ ಇದ್ರು. ಕಳೆದ ಮೂವತ್ತು ವರ್ಷಗಳಿಂದ ಶಾಂತಿಯುತ ರೀತಿಯಾಗಿ ಹೋರಾಟ ನಡೆಸ್ಕೊಂಡು ಬಂದಿದ್ದು, ಯಾವುದೇ ಸಮಾಜದ ಮೇಲೆ ಒಂದು ಕಪ್ಪು ಕಪ್ಪು ಚುಕ್ಕೆ ಇಲ್ಲಾರ್ದಂಗೆ ಹೋರಾಟ ನಡೆಸ್ಕೊಂಡು ಬಂದಿದ್ರು. ಈ ಕಾಂಗ್ರೆಸ್ ಪಕ್ಷ ಸೌಮ್ಯ ಸಮಾಜ ಪಂಚಮಸಾಲಿ ಸಮಾಜದ ಮೇಲೆ ಉದ್ದೇಶಪೂರ್ವಕವಾಗಿ ಲಾಠಿ ಚಾರ್ಜನ್ನು ಮಾಡಿ ಅವರನ್ನ ಕೆಲವೊಂದಿಷ್ಟು ಮಂದಿ ಮೇಲೆ ಸಮಾಜದವರ ಎಫ್ I R ಹಾಕಿದ್ದಾರೆ. ಹಿಂಗಾಗಿ ಕೂಡಲೇ ಗಾಯಗೊಳದಂಥ ಸಮಾ ಪಂಚಮಸಾಲಿ ಸಮಾಜದ ಮೇಲೆ ಹಾಕಿದಂಥ ಎಲ್ಲ ಕೇಸ್ಗಳನ್ನು ವಾಪಸ್ ಪಡೆಯಬೇಕು ಮತ್ತು ಈಗ ಅದರಲ್ಲಿ ಸಮಾಜದ ಒಂದಿಷ್ಟು ಮಂದಿ ಬಹಳ ತೀವ್ರ ಬೇಕು ಮತ್ತು ಶೀಘ್ರದಲ್ಲಿ ಸಚಿವ ಸಂಪುಟ ಕರೆದು ಸಮಾಜಕ್ಕೆ ಟು ಎ ಮೀಸಲಾತಿ ಕೊಡಬೇಕು, ಮುಂದಿನ ಅದರ ಅದರ ರೂಪುರೇಷೆಗಳನ್ನು ನಿರ್ಣಯ ಮಾಡಬೇಕಂತೇಳಿ ತಾಲೂಕಾ ಜೆ ಡಿ ಎಸ್ ಘಟಕ ಅವರಲ್ಲಿ ಆಗ್ರಹಿಸ್ತಾ ಇದೆ. ಇನ್ನೊಂದು, ನಮ್ಮ ಯಲಬುರ್ಗಾ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಶ್ರೀ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಸಾಹೇಬರು ಕೂಡ ಸದನದಲ್ಲಿ, ಯಾಕಂದ್ರೆ ಈ ಕ್ಷೇತ್ರದಲ್ಲಿ ಪಂಚಮಸಾಲಿ ಸಮಾಜದ ಅವರ ಋಣ ಅವ್ರ ಮೇಲಿದೆ, ಸಮಾಜದ ಋಣ. ಯಾಕಂದ್ರೆ ಇಲ್ಲಿ ಹೆಚ್ಚು ಮತದಾರರು ಇರೋದು ಕೂಡ ಪಂಚಮಸಾಲಿ ಸಮಾಜದವರು. ಹೀಗಾಗಿ ಅಧಿವೇಶನದಲ್ಲಿ ಸಮಾಜದ ಬಗ್ಗೆ ಧ್ವನಿಯನ್ನು ಎತ್ತಿ ಸಿದ್ದರಾಮಯ್ಯನವರನ್ನ ಮನವೊಲಿಸಿ ಅವರು ಟು ಎ ಮೀಸಲಾತಿ ಕೊಡಿಸುವಲ್ಲಿ ಅವರು ಕೂಡ ಅವರು ಜವಾಬ್ದಾರಿ ಸ್ಥಾನದಿಂದ ಹೊತ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನ ವಿನಂತಿಸ್ಕೊಳ್ತಾ ಇದ್ದೇನೆ.
ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡರು ಮಾತನಾಡಿ, ಕೃಷಿ ಪ್ರಧಾನವಾಗಿ ತಮ್ಮ ಜೀವನವನ್ನು ಸಾಗಿಸುತ್ತಿರುವ ನಮ್ಮ ಸಹೋದರ ಸಮಾಜದ ಬಾಂಧವರು ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡುತ್ತಿದ್ದು, ಅದನ್ನು ಹತ್ತಿಕ್ಕುವ ಹುನ್ನಾರ ಸರ್ಕಾರ ಮಾಡುತ್ತಿದೆ. ಅದನ್ನ ಬಿಟ್ಟು ಸರ್ಕಾರ ಪ್ರಚೋದನೆ ಮಾಡುತ್ತಿದೆ. ಇದರಿಂದ ಮುಂದೆ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳು ಉದ್ಭವವಾಗುವ ಎಲ್ಲ ಲಕ್ಷಣಗಳಿವೆ. ಅದನ್ನು ತಪ್ಪಿಸಬೇಕಾದರೆ ತಕ್ಷಣ ಮೀಸಲಾತಿಯನ್ನು ಘೋಷಣೆ ಮಾಡಬೇಕು. ಸಿದ್ದರಾಮಯ್ಯ ಸರ್ಕಾರ ಹಿಟ್ಲರ್ ಆಡಳಿತ ನಡೆಸಿದೆ. ಶಾಂತಿ ರೀತಿಯ ಹೋರಾಟವನ್ನ ಹಾಗೂ ಹೋರಾಟಕ್ಕೆ ಬೆಲೆ ಕೊಡದೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ಅನೇಕರ ಮೇಲೆ ಮೊಕದ್ದಮೆ ದಾಖಲಿಸಿದ್ದು ತಕ್ಷಣ ಅದನ್ನ ಹಿಂಪಡೆಯಬೇಕು ಹಾಗೂ ಗಾಯಾಳುಗಳ ಖರ್ಚುಗಳನ್ನು ಸರ್ಕಾರವೇ ನೋಡಿಕೊಳ್ಳಬೇಕು ಮತ್ತು ಸಿದ್ದರಾಮಯ್ಯ ತಕ್ಷಣ ಪಂಚಮಸಾಲಿ ಸಮಾಜದವರ ಕ್ಷಮೆ ಕೋರಬೇಕೆಂದರು.
ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಪಂಚಮಸಾಲಿ ನನ್ನ ಸಹೋದರರ ಮೇಲೆ ಲಾಠಿ ಚಾರ್ಜ್ ಮಾಡಿಸುವುದರ ಮೂಲಕ ರಾಜ್ಯದಲ್ಲಿ ಹಿಟ್ಲರ್ ಸಂಸ್ಕೃತಿಯನ್ನು ಮುಂದುವರಿಸ್ತಾ ಇದೆ. ಚುನಾವಣೆ ಪೂರ್ವದಲ್ಲಿ ಪಂಚಮಸಾಲಿ ಸಮಾಜಕ್ಕೆ ಮಾತು ಕೊಟ್ಟಿತ್ತು ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಬಂದರೆ ಮುಂದಿನ ದಿನಗಳಲ್ಲಿ ಟು ಎ ಮೀಸಲಾತಿಯನ್ನು ನೀಡ್ತೀವಿ ಅಂತೇಳಿ. ಇವತ್ತು ಟು ಎ ಮೀಸಲಾತಿ ನೀಡಿ ಅಂತೇಳಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ಮಾಡಿದರೆ ಪೊಲೀಸರಿಂದ ಲಾಠಿ ಚಾರ್ಜನ್ನು, ಲಾಠಿಯ ರುಚಿಯನ್ನು ಕೊಡ್ತಕ್ಕಂಥ ಈ ಸರ್ಕಾರ,
ಸರ್,
ಮಾತು ತಪ್ಪಿದ ಸರ್ಕಾರ, ವಚನಭ್ರಷ್ಟ ಸರ್ಕಾರ.
ಸರ್, ನಮ್ಮ ಕಡೆಯಿಂದ ಫೋನ್ಪೇ ಮಾಡಿಸ್ತೀನಿ ತಗೋರಿ ಸರ್.
ಇವತ್ತು ಇಂಥ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ನಾವು ಪಂಚಮಸಾಲಿ ಸಮಾಜದ ಎಲ್ಲ ಬಂಧುಗಳು ಕೂಡ ಈ ಸರ್ಕಾರವನ್ನು, ಈ ನಿರ್ಣಯವನ್ನು ಖಂಡಿಸ್ತೀವಿ.
ಹ್ಞೂ ಹ್ಞೂ ಹೇಳಿ ಸರ್.
ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟಕ್ಕೆ ಇವತ್ತು ಟು ಎ ಮೀಸಲಾತಿ ಕೊಡೋದ್ರ ಮೂಲಕ ಆ ಸಮಾಜದಲ್ಲಿ ಅನೇಕರು ಇವತ್ತಿಗೂ ಕೂಡ ರೈತಾಪಿ ವರ್ಗದಿಂದ ಬಂದಿರತಕ್ಕಂಥ ಅನೇಕ ಒಂದು ಲಕ್ಷಾನುಲಕ್ಷ ಇವತ್ತು ಸಮುದಾಯ ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥದ್ದು, ಅತ್ಯಂತ ಹಿಂದುಳಿರ್ತಕ್ಕಂಥ ಸಮಾಜದಲ್ಲಿ ಇವತ್ತು ಅಂಥವರಿಗೆ ನ್ಯಾಯಯುತವಾಗಿ ಶೈಕ್ಷಣಿಕವಾಗಿ ಟು ಎ ಮೀಸಲಾತಿ ಕೊಡಿ ಅಂತ ಹೋರಾಟ ಮಾಡಿದರೆ ಲಾಠಿ ಚಾರ್ಜ್ ಮಾಡಿಸ್ತೀರಲ್ಲ, ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಈ ಸಮಾಜ ಕಲಿಸುತ್ತೆ. ಹಾಗಾಗಿ ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಲಾಠಿ ಚಾರ್ಜನ್ನು ನಾವು ಖಂಡಿಸ್ತೀವಿ.
ಅವತ್ತು ನನ್ನ ಅನೇಕ ವಕೀಲರ ಮೇಲೂ ಕೂಡ ಲಾಠಿ ಚಾರ್ಜನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾಗಿರ್ತಕ್ಕಂಥ ನಡೆಯನ್ನು ಈ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಹಾಗಾಗಿ ಇವತ್ತು ನಾವು ಜೆ ಡಿ ಎಸ್ ಪಕ್ಷ ಈ ಅಕ್ಷಮ್ಯ ಅಪರಾಧ, ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲು ಸಿ ಎಂ ಇಂದ ಹುದ್ದೆಯಿಂದ ತ್ಯಾಗ ಮಾಡಬೇಕಾಗುತ್ತೆ. ನೀವು ಈ ರೀತಿ ಮಾಡಿಸೋದ್ರಿಂದ ಇವತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಪ್ರತಿಭಟನಾಕಾರರಲ್ಲ, ಸರ್ಕಾರ. ಸರ್ಕಾರ ಪ್ರಚೋದನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ.
ಈಗ ಕೆಳಗಿನ ದೇಶ್ ಕನ್ನಡ ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ಶ್ರೀಗಳ ಮುಂದೆ ತಾವು ಕೂತ್ಕೊಂಡು ಸಮಸ್ಯೆಯನ್ನು ಇತ್ಯರ್ಥ ಮಾಡಬಹುದಾಗಿತ್ತು, ತಾವು ಇತ್ಯರ್ಥಪಡಿಸದೆ ಪ್ರಚೋದನೆ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ, ಸರ್ಕಾರದ ಶಾಸಕರು, ಸಚಿವರು ಮಾಡ್ತಾ ಇದ್ದಾರೆ.
ಈಗ ದೇಶ್ ಕನ್ನಡ ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
ಇದನ್ನು ನಾವು ಖಂಡಿಸ್ತೀವಿ. ಹಾಗಾಗಿ ಇವತ್ತು ನನ್ನೆಲ್ಲ ಪಂಚಮಸಾಲಿ ನ್ಯಾಯಯುತವಾಗಿ ಹೋರಾಟ ಮಾಡ್ತಕ್ಕಂಥ ನನ್ನ ಸಹೋದರರಿಗೆ ಟು ಎ ಮೀಸಲಾತಿ ನ್ಯಾಯಯುತವಾಗಿ ಮಾಡ್ತಕ್ಕಂಥ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ.
ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
ಇವತ್ತು ನಮ್ಮ ಪಕ್ಷ ಅವರೊಂದಿಗಿರುತ್ತೆ ಅಂತೇಳಿ ಇವತ್ತು ನಾನು ಈ ಪತ್ರಿಕಾ ಸಭೆ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ದೇಶ್ ಕನ್ನಡ ಕೀಬೋರ್ಡ್ ಆಯ್ಕೆ ಮಾಡಿ.
ಹೋರಾಟದ ಹಿಂದೆ ಹೇಳು, ಯಾವ
ಈಗ ಕೆಳಗೆ.
ಇವತ್ತು ಸುಮಾರು ಪಂಚಮಸಾಲಿ ಹೋರಾಟ ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಡೆದುಕೊಂಡು ಬಂದಿರತಕ್ಕಂಥದ್ದು, ಇವತ್ತು ನಿನ್ನೆಯದಲ್ಲ ಈ ಹೋರಾಟ.
ರೀತಿ?
ಅದರ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮೃತ್ಯುಂಜಯ ಶ್ರೀಗಳು ಅತ್ಯಂತ ಸುಮಾರು ಬೀದರ್ನಿಂದ ಬೆಂಗಳೂರುವರೆಗೂ ಸುಮಾರು ಐದು ನೂರ ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡೋದ್ರ ಮೂಲಕ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಬಂಧುಗಳ ಪರವಾಗಿ ಪಾದಯಾತ್ರೆ ಮಾಡಿರ್ತಕ್ಕಂಥದ್ದು ಇತಿಹಾಸ ಇದೆ. ಇವತ್ತು ಬೆಂಗಳೂರಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಅಧಿಕ ಪಂಚಮಸಾಲಿ ಬಂಧುಗಳು ಹೋರಾಟ ಮಾಡೋದ್ರ ಮೂಲಕ ಅಲ್ಲಿಯೂ ಕೂಡ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ. ಅವತ್ತಿನ ಸರ್ಕಾರ ಅತ್ಯಂತ ಶಾಂತಚಿತ್ತವಾಗಿ ಹೋರಾಟಗಾರರಿಗೆ ತಮ್ಮ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಇವತ್ತು ಬೆಳಗಾವಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಹಿಟ್ಲರ್ ಸರ್ಕಾರ, ದುರಂಕಾರಿ ಸರ್ಕಾರ ಇವತ್ತು ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡುವುದರ ಮೂಲಕ ದೌರ್ಜನ್ಯ, ದಬ್ಬಾಳಿಕೆ ಮಾಡ್ತಾ ಇದೆ. ಅವ್ರು ಹೇಳ್ತಾರೆ, ದೌರ್ಜನ್ಯ ಮಾಡ್ತೀರಾ, ದಬ್ಬಾಳಿಕೆ ಮಾಡ್ತೀರಾ ಅಂತ ಕೇಳ್ತಾರೆ. ದೌರ್ಜನ್ಯ ದಬ್ಬಾಳಿಕೆ ಮಾಡೋದು ಯಾರು? ಪಂಚಮಸಾಲಿ ನಿಜವಾಗ್ಲೂ ಅವು ಬಂಧುಗಳು ಅತ್ಯಂತ ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿರ್ತಕ್ಕಂಥದ್ದು ನಿಮ್ಮ ಸರ್ಕಾರ, ನಿಮ್ಮ ಪೊಲೀಸರು. ಇವತ್ತು ಅಲ್ಲಿ ಶಾಂತಿಯಿಂದ ನಡೀತಕ್ಕಂಥ ಪ್ರತಿಭಟನೆಯನ್ನು ಹಿಂಸಾ ರೂಪಕ್ಕೆ ತಿರುಗಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರದ ನಡೆಯನ್ನು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಮ್ಮ ಸರ್ ನಮ್ಮ ಪಕ್ಷ ಈ ನಡೆಯನ್ನು ಖಂಡಿಸ್ತಾ ಇದೆ.
ಲಿಂಗಾಯತ ವಿರೋಧಿ ಸರ್ಕಾರ.
ಲಿಂಗಾಯತ ವಿರೋಧಿ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಲಿಂಗಾಯತ ವಿರೋಧಿ ಸರ್ಕಾರ. ಈ ಸರ್ಕಾರದ ನಡೆಯನ್ನು ನಾವು ಅತ್ಯಂತ ಕ್ರೂರವಾಗಿ ಖಂಡಿಸ್ತೀವಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಈ ಕಾಂಗ್ರೆಸ್ ಸರ್ಕಾರ.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಶರಣಪ್ಪ ರಾಂಪುರ ಹಾಜರಿದ್ದರು.